ಯೂಟ್ಯೂಬ್ ವೀಕ್ಷಕರಿಗೆ ನನ್ನ ಅನಂತ ನಮಸ್ಕಾರಗಳನ್ನು ತಿಳಿಸ್ತಾ, ಹಾಗೆ ಭಗವಂತನ ಆಶೀರ್ವಾದವನ್ನು ಕೂಡ ಬೇ ಬೇಡ್ತಾ, ಯಾರು ಮೊದಲನೇ ಬಾರಿಗೆ ನಮ್ಮ ಚಾನಲ್ಲಿ ವೀಕ್ಷಣೆ ಮಾಡ್ತಾಯಿದ್ದೀರಾ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಈಗ ಎಪಿಸೋಡನ್ನು ಪ್ರಾರಂಭ ಮಾಡೋಣ. ಕಳೆದ ಒಂದು ಎಪಿಸೋಡಲ್ಲಿ ಹೇಳಿದ್ದೆ, ಯಾರು ನಿಸ್ವಾರ್ಥ ಮನೋಭಾವದಿಂದ ಸಮಾಜಕ್ಕೆ ಕಿಂಚಿತ್ತಾದರೂ ಒಳ್ಳೆಯದನ್ನು ಮಾಡಬೇಕೆನ್ನುವ ಉನ್ನತ ಭಾವನೆ ಉಳ್ಳವರ ಸಂಖ್ಯೆ ಬಹಳ ಕಡಿಮೆ. ಅಂದರೆ ಎಷ್ಟೇ ವಿದ್ಯಾವಂತರಾಗಲಿ, ಬುದ್ಧಿವಂತರಾಗಲಿ, ಆದರೆ ಸಮಾಜಕ್ಕೆ ಒಳ್ಳೆಯದನ್ನು ಮಾಡುವವರ ಸಂಖ್ಯೆ ತುಂಬ ಕಡಿಮೆ ಅನ್ನೋದು ಹೇಳಿದೆ. ಅದರ ಮುಂದುವರೆದ ಭಾವ ಭಾಗವಾಗಿ ಇದರ ಪರಿಣಾಮವಾಗಿ ಆಡಳಿತದಲ್ಲಿ ಅಶಿಸ್ತು, ಅನಾಚಾರ, ಭ್ರಷ್ಟಾಚಾರಗಳು ಹೆಚ್ಚಾಗಿ ಸಮಾಜದಲ್ಲಿ ಒಂದು ರೀತಿಯ ಅನಾರೋಗ್ಯಕರ ವಾತಾವರಣ ಮೂಡಿದೆ. ಇದನ್ನೆಲ್ಲ ಸೂಕ್ಷ್ಮವಾಗಿ ಆಲೋಚಿಸಿದಾಗ ಹೀಗೇಕೆ ಎಂಬ ಪ್ರಶ್ನೆ ಮುಂದೆ ಬಂದು ನಿಲ್ಲುತ್ತದೆ. ಇದಕ್ಕೆ ಉನ್ನತ ಇದಕ್ಕೆ ಉತ್ತರ ಶ್ರೀ ಕೃಷ್ಣ ಹೆಬ್ಬಾರವರು ಈ ಅರ್ಥಗರ್ಭಿತ ವಾಕ್ಯಗಳಲ್ಲಿ ವಾಕ್ಯ ವಾಕ್ಯಗಳಲ್ಲಿದೆ. ಇದರಿಂದ ಶಿಕ್ಷಣ ನಮಗೆ ಹೂವನ್ನು ಏನು ಶಿಕ್ಷಣ ನಮಗೆ ಹೂವನ್ನು ಗುರುತಿಸಲು ಕಲಿಸುತ್ತದೆ. ನೋಡಿ ಏನು ಹೇಳ್ತಾರೆ, ಇಂದಿನ ಶಿಕ್ಷಣ ನಮಗೆ ಹೂವನ್ನು ಗುರುತಿಸಲು ಕಲಿಸುತ್ತದೆ, ಕಂಪನ್ನು ಆಸ್ವಾದಿಸಲಿಕ್ಕಲ್ಲ. ಜನರಿಗೆ ನಾವು ವೈದ್ಯರು, ಇಂಜಿನಿಯರ್, ಅಧಿಕಾರಿ ಅಥವಾ ಕಾರ್ಮಿಕರಾಗಲು ತರಬೇತು ಕೊಡುತ್ತೇವೆಯೇ ಹೊರತು ಮನುಷ್ಯರಾಗಲು ಕಲಿಸುವುದಿಲ್ಲ. ಅಂದರೆ ಇವತ್ತು ಎಲ್ಲ ತರಬೇತಿ ಕೊಡ್ತಿದ್ದೀವಿ ಅವರಿಗೆಲ್ಲ, ಉದ್ಯೋಗ ಇಂಜಿನಿಯರ್ ಆಗಬೇಕು, ಡಾಕ್ಟ್ರ್ ಆಗಬೇಕು, ಬೇರೆ ಬೇರೆ ಉದ್ಯೋಗಗಳಿಗೆ ತರಬೇತಿ ಕೊಡ್ತಾಯಿದ್ದೀವಿ ಹೊರತು, ಆದರೆ ಅವ್ರನ್ನ ಏನಂತ ಹೇಳ್ತಾಯಿದ್ದೀವಿ, ಏನು ಕಾರ್ ಏನು ಕೊಡುತ್ತೇವೆ ಹೊರತು ಮನುಷ್ಯರಾಗಲು ಕಲಿಸುವುದಿಲ್ಲ. ಅವರು ಮನುಷ್ಯರಾಗಿ ಬೆಳಿಬೇಕು, ಮನುಷ್ಯರಾಗಿ ಉತ್ತಮ ಸೇವೆ ಸಲ್ಲೋದಕ್ಕೆ, ಸಮಾಜ ಸೇವೆ ಸಲ್ಲೋದಕ್ಕೆ ಏನನ್ನು ಗುಣಗಳನ್ನು ಬೆಳೆಸ್ಕೋಬೇಕು ಅನ್ನೋದನ್ನು ನಾವು ಶಿಕ್ಷಣದಲ್ಲಿ ಕೊಡ್ತಲ್ಲ ಅನ್ನೋದನ್ನು ಹೇಳ್ತಾನೆ. ಹಾಗೆಯೇ ಮಹಾತ್ಮ ಗಾಂಧೀಜಿಯವರ ಅಭಿಪ್ರಾಯವನ್ನು ಗಮನಿಸಿ. ಯಾವುದು ಚಿತ್ತಶುದ್ಧಿಯನ್ನು ಮಾಡುವುದಿಲ್ಲವೋ, ನೋಡಿ ಏನು ಹೇಳ್ತಾರೆ, ಯಾವುದು ಚಿತ್ತಶುದ್ಧಿಯನ್ನು ಮಾಡುವುದಿಲ್ಲವೋ, ಮನಸ್ಸು ಮತ್ತು ಇಂದ್ರಿಯಗಳನ್ನು ವಶದಲ್ಲಿಟ್ಟುಕೊಳ್ಳಲು ಕಲಿಸುವುದಿಲ್ಲವೋ, ಧೈರ್ಯವನ್ನು ಹುಟ್ಟಿಸುವುದಿಲ್ಲವೋ, ಸ್ವಾವಲಂಬನೆ ಉಪಜೀವನ ಮಾರ್ಗವನ್ನು ತೋರಿಸುವುದಿಲ್ಲವೋ, ಪರತಂತ್ರದಿಂದ ಬಿಡುಗಡೆಯಾಗಿ ಸ್ವತಂತ್ರದಿಂದ ಬಾಳುವ ಕಳಪ ಕಳಕಳಿಯನ್ನು, ಸಾಹಸವನ್ನು, ಸಾಮರ್ಥ್ಯವನ್ನು ಹುಟ್ಟಿಸುವುದಿಲ್ಲವೋ, ಆ ಶಿಕ್ಷಣದಲ್ಲಿ ಜ್ಞಾನದ ಬೊಕ್ಕಸವು, ತಾರ್ಕಿಕ ಕೌಶಲ್ಯವು ಕೌಶಲವು, ಭಾಷಾ ಪಂಡಿತವು ಎಷ್ಟೇ ಇದ್ದರೂ ಅದು ಶಿಕ್ಷಣವಲ್ಲ, ಅಪೂರ್ಣ ಶಿಕ್ಷಣ ಅಂತ ಹೇಳ್ತಾರೆ. ನೋಡಿ ಗಾಂಧೀಜಿಯವರು ಹೇಳ್ತಾರೆ, ಅವನು ಪಡೆದಂಥ ಶಿಕ್ಷಣ ಹೇಗಿರಬೇಕಂದ್ರೆ ಸ್ವಾವಲಂಬನೆಯಾಗಿ ಜೀವನ ಮಾಡಬೇಕು, ಉಪಜೀವನ ಮಾಡಬೇಕು, ಮಾರ್ಗವನ್ನು ಅನುಸರಿಸಬೇಕು, ಸ್ವತಂತ್ರವಾಗಿ ಬದುಕಬೇಕು. ಆ ಶಿಕ್ಷಣದಿಂದ ಏನು ಕಲಿಬೇಕು ಅವನು? ಚಿತ್ತಶುದ್ಧಿ ಚಿತ್ತಶುದ್ಧಿ ಆಗಬೇಕು, ಮನಸ್ಸು ಶುದ್ಧಿ ಆಗಬೇಕು. ಅಂದರೆ ಸ್ವತಂತ್ರವಾಗಿ ನಿರ್ಧಾರಗಳನ್ನು ತೆಗೆದುಕೊಳ್ಳುವಂಥ ಶಕ್ತಿ ಅವನಲ್ಲಿ ಮೂಡಬೇಕು.
ಸ್ವತಂತ್ರವಾಗಿ ಬಾಳಬೇಕು ಅಂಥ ಶಿಕ್ಷಣ ಕೊಡಬೇಕು ಹೊರತು ಇಲ್ಲ ನಾವೇನಾಗ್ತೀವಿ ಡಾಕ್ಟ್ರು ಹಿಂದೆ ಹೇಳಿದ್ವಲ್ಲ, is the doctor ಮತ್ತು ಇಂಜಿನಿಯರು ಅವರು ಕಾರ್ಮಿಕರಾಗಲು ಇಂಥ ಕೆಲಸಕ್ಕೆಲ್ಲ ಕೊಟ್ಟಂಥ ಶಿಕ್ಷಣ ಶಿಕ್ಷಣವೇ ಅಲ್ಲ. ಇಲ್ಲಿ ಏನು ಹೇಳ್ತಾರೆ ಗಾಂಧೀಜಿಯವರು, ಆ ಶಿಕ್ಷಣದಲ್ಲಿ ಪೂರಕ ನಾವು ಜ್ಞಾನದ ಬೊಕ್ಕಸವು, ತಾರ್ಕಿಕ ಕೌಶಲವು ಕೌಶಲವು ಭಾಷಾ ಪಾಂಡಿತ್ಯವು ಎಷ್ಟೇ ಇದ್ದರೂ, ಆದರೆ ಎಷ್ಟೇ ಇರ್ಬೋದು, ಶಿಕ್ಷಣದ ಜ್ಞಾನ ಬೊಕ್ಕಸವು ತಾರ್ಕಿಕ ಅಂದರೆ ಎಷ್ಟೇ ಒಂದು ಉನ್ನತ ಮಟ್ಟದಾಗಿರ್ಬೋದು, ಕೌಶಲವೂ ಇರ್ಬೋದು, ಭಾಷಾ ಪಂಡಿತವು ಎಷ್ಟೇ ಇದ್ದರೂ ಅದು ಶಿಕ್ಷಣದ ಶಿಕ್ಷಣವಲ್ಲ, ಅಪೂರ್ಣ ಶಿಕ್ಷಣ, ಅದು ಅಪೂರ್ಣ ಶಿಕ್ಷಣ ಅಂತ ಹೇಳ್ತಾನೆ. ಯಾವಾಗ ಅವನು ಸ್ವತಂತ್ರವಾಗಿ ಬದುಕೋಕ್ಕೆ ನಾವು ಕಲಿಸೋದಿಲ್ವೋ ಅವನಲ್ಲಿ ಅದು ಅಪೂರ್ಣ ಶಿಕ್ಷಣ ಅಂತ ಗಾಂಧೀಜಿಯವರು ಹೇಳ್ತಾರೆ. ಹಾಗೆ ಶಿಕ್ಷಣದ ಉದ್ದೇಶ ನಮಗೆ ಬರಿಯ ವಿಷಯಗಳನ್ನು ಸಂಗ್ರಹಿಸಿ ಕೊಡುವುದಲ್ಲ, ಪ್ರಪಂಚದಲ್ಲಿ ಜನ್ಮ ತಾಳಿರುವ ಇತರರೊಡನೆ ಜನ ಜನ ಪ್ರಪಂಚದಲ್ಲಿ ಜನ್ಮ ತಾಳಿರುವ ಇತರರೊಡನೆ ಸಾಮರಸ್ಯ ಸಾಮರಸ್ಯದಿಂದ ಇರಬೇಕು. ಒಟ್ಟಿನಲ್ಲಿ ಉತ್ತಮ ವ್ಯಕ್ತಿತ್ವ ರೂಪಿಸಿಕೊಳ್ಳುವ ವ್ಯಕ್ತಿ ನಿಜವಾದ ಅರ್ಥದಲ್ಲಿ ಜ್ಞಾನಿಯಾಗಿರಬೇಕು. ಅನೇಕ ಮಹಾಜ್ಞಾನಿಗಳ ಅರ್ಥ ಅರ್ಥ ಮತ್ತು ಆದರ್ಶ ನಮ್ಮ ಮುಂದಿದೆ. ಅವರ ಜೀವನ ಚರಿತ್ರೆಯನ್ನು ಅಧ್ಯಯನ ಮಾಡಿ ಅವರ ಗುಣಗಳನ್ನು ನಮ್ಮದಾಗಿಸಿಕೊಂಡರೆ ನಮ್ಮ ವ್ಯಕ್ತಿತ್ವ ಉತ್ತಮವಾಗುವುದರಲ್ಲಿ ಸಂಶಯವಿಲ್ಲ ಅಂತ ಹೇಳ್ತಾರೆ. ಎಷ್ಟೋ ಮಹನೀಯರದು ನಮಗೆ ಮುಂದ್ಗಡೆ ಇದೆ, ನಮ್ಮ ಜೀವನ ಮುಂದೆ ಇದೆ. ನಮ್ಮ ನಾವು ಬರೀ ಶಿಕ್ಷಣ ಕಲಿತು ಉನ್ನತ ಶಿಕ್ಷಣ ಕಲ್ತ್ಕೊಂಡು ಡಾಕ್ಟ್ರು ಇಂಜಿನಿಯರ್ ಅಂತ ಎಲ್ಲ ಹೇಳಿದ್ದೀನಿಲ್ಲ, ಅವೆಲ್ಲ ಬರೀ ಆಗ್ಬಿಟ್ರೆ ಆಗಲ್ಲ. ನಾವು ಸ್ವತಂತ್ರವಾಗಿ ಬದುಕಬೇಕು ಅಂತಾರೆ ಮಹನೀಯರು ಎಷ್ಟೋ ಮಹನೀಯರು ಸಾಧನೆ ಮಾಡಿರುವಂಥ ವ್ಯಕ್ತಿಗಳದ್ದು ಅಂಥ ಮಹನೀಯರ ಕಥೆಗಳನ್ನು ನಾವು ಓದಿ ಅಂಥ ಗುಣಗಳನ್ನು, ಅಂದರೆ ಅಂಥ ಗುಣ ವ್ಯಕ್ತಿತ್ವ ಗುಣಗಳನ್ನು ನೀವು ಬೆಳೆಸ್ಕೊಂಡ್ರೆ ನೀವು ಉತ್ತಮವಾಗೋದ್ರಲ್ಲಿ ಸಂಶಯನೇ ಇಲ್ಲ ಅನ್ನೋದನ್ನು ಹೇಳ್ತಾನೆ. ಆಯಿತಾ? ಇಲ್ಲಿಗೆ ಹೇಳ್ತಾ ಇಲ್ಲಿವರೆಗೆ ವೀಕ್ಷಣೆ ಮಾಡಿದಂಥ ಯೂಟ್ಯೂಬ್ ವೀಕ್ಷಕರಿಗೆ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಭಗವಂತನ ಆಶೀರ್ವಾದವನ್ನು ಕೂಡ ಬೇಡ್ತಾ, ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ ಮತ್ತು ಹಾಗೆ ಲೈಕ್ ಮಾಡಿ ಶೇರ್ ಮಾಡಿ ಅಂತ ಕೇಳ್ಕೊತಾ ಈ ಒಂದು ಎಪಿಸೋಡನ್ನು ಮುಗಿಸ್ತಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. Thank you.